Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾವು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P S C P D O non H K ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು P D O non H K official key answer ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದರ ಮುಂದಿನ ಪ್ರೊಸೆಸ್ ಬಂದುಬಿಟ್ಟು ರಿಸಲ್ಟನ್ನು ಬಿಡಬೇಕು ಸ್ನೇಹಿತರೆ. One is to three result document ವೆರಿಫಿಕೇಷನ್ಗೆ ಅದು ಯಾವಾಗ ಬರಬಹುದು, ಅದೇ ರೀತಿಯಾಗಿ ಇದಕ್ಕೆ ಒಂದು ಎಷ್ಟು safe score ಇದ್ದರೆ ನೀವು ಒನ್ ಇಷ್ಟು ಫೈ ತ್ರೀ ರೇಷದಲ್ಲಿ ನೀವು ಲೀಸ್ಟಲ್ಲಿ ಆಯ್ಕೆ ಆಗ್ತೀರಿ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಏನು ಬಟನ್ ಕಾಣುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ನಮ್ಮ ಬಳಗ ಅಂತೇಳಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗುವಂಥ ಈ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾವು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ನೋಡ್ಬೋದು, ಈ ಒಂದು P D O non H K ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಒಂದು ಎಕ್ಸಾಮು ಡಿಸೆಂಬರ್ಲಿ ಆಯಿತು ಸ್ನೇಹಿತರೆ. ಡಿಸೆಂಬರ್ಲಿ ಆದರೆ ಇದರ ಒಂದು ಕೀ ಆನ್ಸರ್ ಬಂದ್ಬಿಟ್ಟು ಫೆಬ್ರವರಿಯಲ್ಲಿ ಬಂದಿದೆ. ಸರಿ ಸುಮಾರು ಒಂದು ಎರಡು ತಿಂಗಳ ಕಾಲ ಎರಡು ತಿಂಗಳ ಕಾಲ ಆದ ನಂತರ ಇದರ ಒಂದು ಅಫಿಷಿಯಲ್ ಕೀ ಆನ್ಸರ್ ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟ್ ಪ್ರೊಸೆಸ್ ಬಂದ್ಬಿಟ್ಟು one is to three result. One is to three result ಯಾವಾಗ ಬರ್ಬೋದು ಎಂಬುದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ safe score ಎಷ್ಟಿರ್ಬೋದು ಎಂಬುದನ್ನು ನೋಡೋಣ. ಈ ಒಂದು safe score ಬಂದ್ಬಿಟ್ಟು ಸರಿ ಸುಮಾರು ನಿಮಗೆ ಹೇಳೋದಾದರೆ ಯು ಆರ್ಗೆ ನೂರ ನಲವತ್ತು ಇದ್ದರೆ ನೀವು safe score. ಎಷ್ಟು? ನೂರ ನಲವತ್ತು ಇದ್ದರೆ ಸೇಫ್ ಆಗ್ತೀರ ಸ್ನೇಹಿತರೆ. You are all fame ಮೇಲು ಮತ್ತು ಫೀಮೇಲು ನೂರ ನಲವತ್ತಿದ್ರೆ ಓನ್ಲಿ you are ಹೇಳ್ತಾ ಇರೋದು, ಮೇಲು you are ನೂರ ನಲವತ್ತು. ಇನ್ನು ಉಳಿದಂತೆ ಎಲ್ಲ ಕ್ಯಾಟಗರಿಯವರು ಇದಕ್ಕಿಂತ ಕಡಿಮೆ ಆಗ್ತಾ ಹೋಗಬೇಕು. ಓಕೆ, ನೂರರಿಂದ ಹಿಡಿದು ನೂರ ನಲವತ್ತರ ಒಳಗಿರುವಂತಹ ಪ್ರತಿಯೊಬ್ಬರು ಸಹ ಆಯ್ಕೆ ಆಗ್ತೀರಿ. ಇದನ್ನು ಗಮನಿಸ್ಕೊಟ್ಕೊಳ್ಬೇಕು. ನೀವೇನಾದರೂ ಯು ಆರ್ಗೆ ಸೇರಿ ನಿಮ್ಮದು ನೂರು ಇತ್ತು ಅಂತಂದರೆ ಆಗುವಂಥದ್ದು ಡೌಟ್. ಓಕೆ, you are ಅವರು ನೂರ ನಲವತ್ತು ಪ್ಲಸ್ ಇರಲೇಬೇಕು. ನೂರ ನಲವತ್ತು ಪ್ಲಸ್ ಇತ್ತು ನೀವು you are ಆಗಿದ್ರಿ ಅಂತಂದರೆ ನಿಮ್ದು ಆಯ್ಕೆ ಆಗುತ್ತೆ. ಅದು ಬಿಟ್ಟು ನೀವು ಬೇರೆ ಕ್ಯಾಟಗರಿಯಾಗಿ ಸೇರಿ ನಿಮ್ಮದು ನೂರಾಗಿ ನೂರೇ ಅಂಕ ಬಂದಿತ್ತು ಅಂತಂದರೆ ನೀವು ಆಯ್ಕೆ ಆಗೋದಿಲ್ಲ. ಆ ಒಂದು ಅದೊಂದನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಇದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ಈಗಾಗಲೇ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಡಿದ್ದಾವೆ, ಅಲ್ಲಿ ನೀವು ಹೋಗಿ ಕ್ಲಿಕ್ ಮಾಡಿ ನೋಡ್ಬೋದು ಸ್ನೇಹಿತರೆ. ಈಗ ಬಂದುಬಿಟ್ಟು ನಾವು ಒನ್ ಇಷ್ಟು ತ್ರೀ ರಿಸಲ್ಟು ಯಾವಾಗ ಬರುತ್ತೆ ಎಂಬುದನ್ನು ನೋಡ್ತಾ ಹೋಗೋಣ. ಈ ಒನ್ ಇಷ್ಟು ತ್ರೀ ರಿಸಲ್ಟ್ ಬಂದುಬಿಟ್ಟು ಹೇಳೋದಾದರೆ, ಈಗ ತಾನೇ ನಮಗೆ ಕೀ ಆನ್ಸರ್ ಬಿಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಪರೀಕ್ಷಿತರ ಕೀ ಉತ್ತರಗಳನ್ನ ಬಿಡ್ತಾರೆ. ಆ ನಂತರ ಬಂದ್ಬಿಟ್ಟು ನಿಮಗೆ ಒನ್ ಇಷ್ಟು ತ್ರೀ ರಿಸಲ್ಟು ಬಿಡುಗಡೆ ಮಾಡ್ತಾರೆ. ಇದು ಸರಿಸುಮಾರು ನಿಮಗೆ ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ ಏಪ್ರಿಲ್ ಲಾಸ್ಟು ಏಪ್ರಿಲ್ ಲಾಸ್ಟು ಸಹ ಆಗಲ್ಲ, ಓಕೆ, ಮೇ ಆಗುತ್ತೆ ಸ್ನೇಹಿತರೆ. ಮೇ ಅಲ್ಲಿ ನಿಮಗೆ ಈ ಒಂದು ರಿಸಲ್ಟ್ ಬರುವಂತಹ ಚಾನ್ಸಸ್ ಇದೆ. ನಾನ್ ಎಚ್ ಕೆ ಒಂದು P D O one is to three ರಿಸಲ್ಟ್ನ ಒಂದು Result ಇದು ಬಂದುಬಿಟ್ಟು ನಿಮಗೆ ಮೇ ಅಲ್ಲಿ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಇದರ ಒಂದು ಸೇಫ್ ಸ್ಕೋರ್ನು ಸಹ ಹೇಳಿದ್ದೇವೆ. ಇದು ಒಂದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋಕ್ಕಾಗಿ ಧನ್ಯವಾದ. ನೀವೇನಾದರೂ ಇಲ್ಲಿವರೆಗೂ ಮೆಂಬರ್ಶಿಪ್ ತೆಗೆದುಕೊಳ್ಳದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ. Thanks for watching.